ವಿರೋಧ ಪಕ್ಷದ ನಾಯಕ ಅವರ ಡ್ಯೂಟಿ ಸರ್ಕಾರನ ತರಾಟೆಗೆ ತೆಗೆದುಕೊಂಡೆ ನಮ್ ಡ್ಯೂಟಿ ಅದು ನಮ್ ನಾವು ಮಾಡಿಲ್ಲ ಅಂದ್ರೆ ಜನ ಕೇಳ್ತಾರೆ ಸರ್ಕಾರ ಯಾಕೆ ತಲಾಟೆ ತರಾಟೆಗೆ ತೆಗೆದುಕೊಂಡಿಲ್ಲ ಇಲ್ಲಿ ಕಾಂಗ್ರೆಸ್ಸಿನ ಈ ಗೂಂಡಾಗಿರಿಯಿಂದ ಇವತ್ತು ಮನ ಹಿಂದೆ ಸೀಟ್ ಇರೋ ಮೇಲೆ ಒಂದು ಘಟನೆ ಆಯ್ತು ವಿಧಾನ ಪರಿಷತ್ತಲ್ಲಿ ಇದು ಮತ್ತೆ ರಿಪೀಟೇಷನ್ ವಿಧಾನ ಪರಿಷತ್ತಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರ ಮೇಲೆ ಇದೇ ರೀತಿಯ ಹಲ್ಲೆ ಅಟ್ಯಾಕ್ ನಿನ್ನೆ ಗುಲ್ಬರ್ಗಾದಲ್ಲಿ ಏನು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು ಸರ್ಕಾರದ ವಿರುದ್ಧ ಜಾ ಮೊಟ್ಟೆ ತಗೊಂಡು ಕಾರ್ ಮೇಲೆ ಒಡೆದು ಇಂಕ್ ತಗೊಂಡು ಕಾರ್ ಮೇಲೆ ಹಾಕಿ ಆವಾಜ್ಗಳು ಒಳಗಡೆ ಇವರು ಕೇಳಿಸೋ ರೀತಿ ನಿನ್ನ ಬಾ ನೋಡ್ಕೊಂತೀನಿ ಮುಗಿಸ್ತೀರಿ ಈ ಥರದ ಎಲ್ಲ ಅವಾಜ್ಗಳು ಹಾಕಿ ಒಬ್ಬ ವಿರೋಧ ಪಕ್ಷದ ನಾಯಕ ಅವರ ಡ್ಯೂಟಿ ಸರ್ಕಾರನ ತರಾಟೆಗೆ ತೆಗೆದುಕೊಳಕೆ ನಮ್ಮ ಡ್ಯೂಟಿ ಅದು ನಮ್ಮದು ನಮ್ಮ ಕರ್ತವ್ಯ ಅದು ನಾವು ಮಾಡಿಲ್ಲ ಅಂದರೆ ಜನ ಕೇಳ್ತಾರೆ ಸರ್ಕಾರ ಯಾಕೆ ತಲಾಟೆ ತರಾಟೆಗೆ ತೆಗೆದುಕೊಂಡಿಲ್ಲ ಅಂತ ಇಲ್ಲಿ ಕಾಂಗ್ರೆಸ್ಸಿನ ಈ ಗೂಂಡಾಗಿರಿಯಿಂದ ಇವತ್ತು ಮನ ಹಿಂದೆ ಸೀಟ್ ಇರೋ ಮೇಲೆ ಒಂದು ಘಟನೆ ಆಯಿತು ವಿಧಾನ ಪರಿಷತ್ತಲ್ಲಿ ಇದು ಮತ್ತೆ ರಿಪೀಟೇಷನ್ ವಿಧಾನ ಪರಿಷತ್ತಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಅವರ ಮೇಲೆ ಇದೇ ರೀತಿಯ ಹಲ್ಲೆ ಅಟ್ಯಾಕ್ ಪೊಲೀಸರು ಒಂಥರ ಅಲ್ಲಿ ಮೂಕ ಪ್ರೇಕ್ಷಕರಾಗಿ ನಿಂತು ಅವರಿಗೆ ಪ್ರೊಟೆಕ್ಷನ್ ಕೊಟ್ಟು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಯ್ತು ಮುಂದಿನ ಕಾರ್ಯಕ್ರಮ ಇತ್ತು ಅಲ್ಲೂ ಒಂದು ಎರಡು ಸಾವಿರ ಜನ ಇದ್ರು ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮಕ್ಕೂ ಹೋಗೋಕ್ಕೆ ಅವಕಾಶ ಮಾಡಿಕೊಡ್ದೆ ಐದು ಗಂಟೆಗಳ ಕಾಲ ಅವರನ್ನು ಕೂಡಾಕಿ ಅವ್ರಿಗೆ ಹವ್ಯಾಸ ಶಬ್ದಗಳಿಂದ ಬೈಯುವಂಥ ಒಂದು ಕೆಲಸಗಳನ್ನು ಮಾಡಿ ಆಮೇಲೆ ಮುಂದಿನ ಕಾರ್ಯಕ್ರಮಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಅವಕಾಶ ಕೊಡದೆ ಪೊಲೀಸರು ಅವರನ್ನು ಆ ಜಿಲ್ಲೆಯಿಂದ ಆಚೆ ಹೋಗುವವ್ರಿಗೂ ಕರ್ಕೊಂಬಂದು ಆಚೆ ಬಿಟ್ಟಿದ್ದಾರೆ ಇದು ಯಾವ ನ್ಯಾಯ ಏನಾದರೂ ಅವ್ರಿಗೆ ಅವ್ಯಾಚ ಶಬ್ದ ಅನಿಸಿದ್ರೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ಕೋರ್ಟ್ಗಳಿದೆ ನ್ಯಾಯಾಲಯ ಇದೆ ಅಲ್ಲಿ ಅಲ್ಲೋಗಿ ಕಂಪ್ಲೇಂಟ್ ಕೊಡಬೇಕಾಯಿತು ಅಲ್ಲಿ ಅವರು ಅದ್ರ ಬಗ್ಗೆ ನ್ಯಾಯಾಲಯ ತೀರ ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥ ಅಧಿಕಾರವನ್ನು ಈ ಕಾಂಗ್ರೆಸ್ ಅವ್ರಿಗೆ ಯಾಕೆ ಹೋಗಿ ಅದು ಗುಲ್ಬರ್ಗಾದಲ್ಲಿ ಈ ಥರ ಘಟನೆ ಮೊದಲೇನಲ್ಲ ಪ್ರತಿದಿನದ ಕಾಯಕ ಊಟಿದೆ ಅಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಪ್ರತಿದಿನದ ಕಾಯಕ ಆಟಿದೆ ಕಾಂಗ್ರೆಸ್ ಅವರ ಅಲ್ಲೇ ಈ ಘಟನೆ ಆಗಿರುವಂಥದ್ದು ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಗೂಂಡಾಗಿರಿ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಪ್ರಿಯಾಂಕಾ ಖರ್ಗೆ ಅವರು ಇದರ ಹಿಂದೆ ಇದ್ದಾರೆ ಅಂತೇಳಿ ಈಗಾಗಲೇ ನಾವು ಗವರ್ನರ್ ಅವ್ರಿಗೂ ಕೂಡ ವಿನಂತಿಯನ್ನು ಮಾಡಿದಿರಿ ಇವತ್ತು ಸೂಕ್ತ ರಕ್ಷಣೆಯನ್ನು ಕೊಡಬೇಕು ನಾರಾಯಣಸ್ವಾಮಿ ಅವರಿಗೆ ಮತ್ತೆ ಈ ಆಗಿರುವಂತ ಕ್ರಮದ ಬಗ್ಗೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳ ಮೇಲೆ ಅಲ್ಲಿ ಯಾರು ಬಂದಿದ್ರು ಗೂಂಡಾಗಳು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಆಗ್ರಹವನ್ನ ಮಾಡಿದಿರಿ ಇದಾದ್ಮೇಲೆ ಡಿಜಿಗೂ ಕೂಡ ಕಂಪ್ಲೇಂಟ್ ಅನ್ನ ಕೊಡ್ತಿರ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ